ಹಲೋ ಕರ್ನಾಟಕದ ಜನತೆ, welcome back to updatekannada 360 channel. So ಇವತ್ತಿನ ವಿಡಿಯೋದಲ್ಲಿ ನಿಮಗೆ 5ನೇ ಕಂತಿನ ಹಣ ಬಂದಿದೆಯೋ ಇಲ್ವೋ ಅಂತ ಸರಳ ರೀತಿಯಲ್ಲಿ ಮನೆಯಲ್ಲೇ ಕುತ್ಕೊಂಡು ಹೇಗೆ ಚೆಕ್ ಮಾಡೋದಂತ ತಿಳಿಸ್ಕೊಡ್ತೀನಿ. ನಿಮ್ಮದು ಒಂದು ರೇಷನ್ ಕಾರ್ಡಿಂದ ನೀವು ಮನೆಯಲ್ಲೇ ಕುತ್ಕೊಂಡು ನಿಮಗೆ 5ನೇ ಕಂತಿನ ಹಣ ಬಂದಿದೆಯೋ ಇಲ್ವೋ ಅಂತ ಚೆಕ್ ಮಾಡ್ಕೋಬೋದು. ಸೊ ನಿಮ್ಗೇನಾದರೂ 5ನೇ ಕಂತಿನ ಹಣ ಬರಬೇಕಂದ್ರೆ ನಿಮ್ಮ ration card, Aadhaar card bank ಖಾತೆಗೆ ಲಿಂಕ್ ಆಗಿರಬೇಕು ಮತ್ತು ಬ್ಯಾಂಕ್ ಖಾತೆ ಆಕ್ಟಿವ್. ಸೊ ಈ ಗೃಹಲಕ್ಷ್ಮಿ ಯೋಜನೆ ಮತ್ತು ಅನ್ನಭಾಗ್ಯ ಯೋಜನೆಯ ಹಣ ಪಡ್ಕೊಳಕ್ಕಾಗೋದು ನಿಮಗೆ. ಸೊ ಇವಾಗ ನೀವು ಮನೆಯಲ್ಲೇ ಕುತ್ಕೊಂಡು ಗೃಹಲಕ್ಷ್ಮಿ ಯೋಜನೆಯ ಸ್ಟೇಟಸ್ನ ನೀವು ಸುಲಭ ರೀತಿಯಲ್ಲೇ ಚೆಕ್ ಮಾಡ್ಕೋಬೋದು ಮತ್ತು ಅನ್ನಭಾಗ್ಯ ಯೋಜನೆ ಸ್ಟೇಟಸ್ ಕೂಡ ನೀವು ಚೆಕ್ ಮಾಡ್ಬೋದು. ಸೊ ನಿಮಗೆ ಬಂದಿದೆಯೋ ಇಲ್ವೋ ಅಂದ್ಬಿಟ್ಟು ನೀವು ಸರಳ ರೀತಿಯಲ್ಲಿ ಮನೆಯಲ್ಲೇ ಕುತ್ಕೊಂಡು ಚೆಕ್ ಮಾಡ್ಕೋಬೋದು. ಸೊ ಈಗಾಗಲೇ 5ನೇ ಕಂತಿನ ಹಣ ಬಿಡುಗಡೆ ಆಗಿದೆ. ಸೊ ಅಂದರೆ ಮಹಿಳೆಯರಿಗೆ 10,000 ರೂಪಾಯಿ ಸರ್ಕಾರದ ಕಡೆಯಿಂದ ಉಚಿತವಾಗಿ ಸಿಕ್ಕಿದೆ. ಸೊ ಅರ್ಜಿ ಹಾಕಿರೋ 1.27 ಕೋಟಿ ಅರ್ಜಿಗಳಲ್ಲಿ 90% ಮಹಿಳೆಯರ ಖಾತೆಗೆ ಈಗಾಗಲೇ 5ನೇ ಕಂತಿನ ಹಣ ಜಮಾ ಆಗಿದೆ. ಮತ್ತೆ ಯಾರಿಗೆಲ್ಲ ಇನ್ನು ಅರ್ಜಿ ಹಾಕಕ್ಕೆ ಆಗಿರಲಿಲ್ಲ ಅಂಥವ್ರಿಗೆಲ್ಲ ಮತ್ತೆ ಸರ್ಕಾರ ಒಂದು ಅವಕಾಶ ನೀಡಿದೆ. ಮತ್ತೆ ಅವ್ರಿಗೆ ಮರು ಅರ್ಜಿನ ಹಾಕೋಕ್ಕೆ ಸರ್ಕಾರ ಒಂದು ಅವಕಾಶನ ನೀಡಿದೆ. ಸೊ ಯಾರೆಲ್ಲ ಇನ್ನು ಅರ್ಜಿನ ಹಾಕಿರ್ಲಿಲ್ಲ, ಸರ್ಕಾರದ ಕಡೆಯಿಂದ ರಿಜೆಕ್ಟ್ ಆಗಿತ್ತು ಅಂಥವ್ರು ಮತ್ತೆನ ಅರ್ಜಿನ ಹಾಕ್ಬೋದು. ಸೇವಾ ಕೇಂದ್ರಗಳಲ್ಲಿ ನೀವು ಮತ್ತೆ ಅರ್ಜಿನ ಹಾಕ್ಬೋದು ಗೃಹಲಕ್ಷ್ಮಿ ಯೋಜನೆಗೆ. ಲಾಸ್ಟ್ 2 ತಿಂಗಳಿಂದ ಅರ್ಜಿ ಸಲ್ಲಿಸುವ ಪ್ರಕ್ರಿಯೆಯನ್ನು ಸ್ಟಾಪ್ ಮಾಡಿತ್ತು. ಅಂದರೆ ಅವ್ರದ್ದು ಯೋಚನೆ ಏನಿತ್ತಪ್ಪ ಅಂದರೆ, ಯಾರೆಲ್ಲ ಈಗ ಅರ್ಜಿನ ಹಾಕಿದಾರಲ್ಲ ಫಸ್ಟ್ ಅವರಿಗೆ ದುಡ್ಡು ಹಾಕೋಣ ಅಂತ. ಬಟ್ ಇವಾಗ ಮತ್ತೆ ಸರ್ಕಾರ ಯಾರ್ಯಾರೆಲ್ಲ ಇನ್ನೂ ಹೊಸದಾಗಿ ಅರ್ಜಿ ಹಾಕ್ಬೇಕಂತಿರಲ್ಲ ಅಂಥವ್ರಿಗೆಲ್ಲ ಮತ್ತೆ ಹೊಸ ಅರ್ಜಿನ ಹಾಕೋಕ್ಕೆ ಅವಕಾಶನ ನೀಡಿದೆ. ಸೊ ಮನೆಯಲ್ಲೇ ಕುತ್ಕೊಂಡು ನಿಮಗೆ 5ನೇ ಕಂತಿನ ಹಣ ಬಂದಿದೆಯೋ ಇಲ್ವೋ ಅಂತ ವಿತೌಟ್ OTP phone number ಹಾಕ್ದಲೇ ಹೇಗೆ ನೋಡೋದು ಅಂತ ತಿಳಿಸ್ಕೊಡ್ತೀನಿ. ಸೊ ನೀವು ಫಸ್ಟ್ ಏನು ಮಾಡಬೇಕಿಲ್ಲ, mahithikanaja.karnatakagovernment.in ಅನ್ನೋ ವೆಬ್ಸೈಟ್ನ ನೀವು ಸರ್ಚ್ ಮಾಡಬೇಕು ಗೂಗಲಲ್ಲಿ. ಸೊ ಫಸ್ಟ್ ಲಿಂಕ್ ಮೇಲೆ ಕ್ಲಿಕ್ ಮಾಡಿ. ಅದರಲ್ಲಿ ನೀವು ಪೇಜ್ನ ಕ್ಲಿಕ್ ಮಾಡಿದಾಗ ಅಲ್ಲಿ ಗೃಹಲಕ್ಷ್ಮಿ ಅಪ್ಲಿಕೇಶನ್ ಸ್ಥಿತಿ ಅನ್ನೋದು ಒಂದು ಆಪ್ಷನ್ ಕಾಣುತ್ತೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ರೇಷನ್ ಕಾರ್ಡ್ ನಂಬರ್ನ ಕೇಳುತ್ತೆ. ಸೊ ಅಲ್ಲಿ ರೇಷನ್ ಕಾರ್ಡ್ ನಂಬರ್ನ ಹಾಕಿ. ಸೊ ಇದರಲ್ಲಿ ಏನಪ್ಪಾ ಅಂದರೆ, ನೀವು DBT ಅಲ್ಲೆಲ್ಲ ಚೆಕ್ ಮಾಡಬೇಕಂದ್ರೆ ನಿಮಗೆ ಫೋನ್ ನಂಬರ್ ಹಾಕಬೇಕು, ಪಾಸ್ವರ್ಡ್ನ ಕ್ರಿಯೇಟ್ ಮಾಡಬೇಕು, OTP ಎಲ್ಲ ಬರುತ್ತೆ. ಬಟ್ ಇದರಲ್ಲಿ OTP GTP ಏನು ಬರಲ್ಲ. ರೇಷನ್ ಕಾರ್ಡ್ ನಂಬರ್ ಹಾಕಿ ಸಬ್ಮಿಟ್ ಕೊಡೋದಷ್ಟೇ. ಸೊ ನೀವಲ್ಲಿ ರೇಷನ್ ಕಾರ್ಡ್ ಹಾಕಿ ಸಬ್ಮಿಟ್ ಕೊಟ್ಟಾಗ ನಿಮ್ಮದು ಅಪ್ಲಿಕೇಶನ್ ಹಾಕಿ ಡೇಟು ಮತ್ತು ನಿಮ್ಮದು ಸ್ಟೇಟಸ್ ತೋರಿಸುತ್ತೆ. ಅಂದರೆ ನಿಮ್ಮ ಅಪ್ಲಿಕೇಶನ್ ಅಕ್ಸೆಪ್ಟ್ ಆಗಿದೆಯೋ ಅಥವಾ ರಿಜೆಕ್ಟ್ ಆಗಿದೆ, ಅಂದರೆ ಅಪ್ರೂವ್ ಮಾಡಿದ್ದಾರೋ ಇಲ್ವೋ ಅಂತ. ಸೊ ಆಮೇಲೆ ಅಪ್ರೂವ್ ಮಾಡಿ ಡೇಟು ತೋರಿಸುತ್ತೆ. ಅಲ್ಲಿ ಪೇಮೆಂಟ್ ಡೇಟ್ ಆ್ಯಂಡ್ ಅಮೌಂಟ್ ಅಂತ ಇರುತ್ತೆ. ಸೊ ನೀವು ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ದು ಏನಾದರೂ ಅಪ್ರೂವ್ ಆಗಿದ್ರೆ ನಿಮ್ಮದು ಅಪ್ಲಿಕೇಶನ್ನು ಅಲ್ಲಿ ತೋರಿಸುತ್ತೆ ನಿಮಗೆ ಯಾವ್ಯಾವ ಮಂತಲ್ಲಿ ಹಣ ಬಂದಿದೆ ಅಂತ. ಸೊ ಇವ್ರದ್ದಾರ್ದೋ ಖಾತೆಯಲ್ಲಿ ನೋಡಿ 3 ಕಂತಿನ ಹಣ ಬಂದಿದೆ. ಸೊ ಈ ರೀತಿ ನೀವು ಮನೆಯಲ್ಲೇ ಕುತ್ಕೊಂಡು ನಿಮ್ಮದು ಅಪ್ಲಿಕೇಶನ್ ಅಪ್ರೂವ್ ಆಗಿದೆಯೋ ಇಲ್ವೋ ಅಂತ ಚೆಕ್ ಮಾಡ್ಬೋದು. ಮತ್ತೆ ನಿಮಗೆ ಹಣ ಬಂದಿದೆಯೋ ಇಲ್ವೋ ಅಂತಲೂ ಕೂಡ ಚೆಕ್ ಮಾಡ್ಬೋದು. ಈ ಥರ ಚೆಕ್ ಮಾಡೋಕ್ಕೆ ನಿಮಗೆ ಯಾವುದೋ OTP ಬೇಡ, ಯಾವ ಮೊಬೈಲ್ ನಂಬರು ಬೇಡ, ಏನೂ ಬೇಡ. ಸರಳ ರೀತಿಯಲ್ಲಿ ಎರಡೇ ಸ್ಟೆಪ್ಪಲ್ಲಿ ನಿಮ್ಮದು ರೇಷನ್ ಕಾರ್ಡ್ ಇದ್ದರೆ ಸಾಕು, ನೀವು ಚೆಕ್ ಮಾಡ್ಕೋಬೋದು. ಸೊ ಇಲ್ಲ ಅಂದರೆ ನಾವು DBT Karnataka status app ಮೂಲಕನೂ ಚೆಕ್ ಮಾಡ್ಬೋದು. ಸೊ ಅದು ಹೇಗೆ ಚೆಕ್ ಮಾಡೋದಂತ ಒಂದು ಕಂಪ್ಲೀಟ್ ವಿಡಿಯೋ ಮಾಡಿ ಹಾಕಿದ್ದೀನಿ, ಯಾರಾದರೂ ನೋಡಿಲ್ಲ ಅಂದರೆ ದಯವಿಟ್ಟು ನೋಡ್ಕೊಳ್ಳಿ. ಸೊ ಇದೇ ರೀತಿ ನೀವು ಮನೆಯಲ್ಲೇ ಕುತ್ಕೊಂಡು ಎರಡೇ ಸ್ಟೆಪ್ಪಲ್ಲಿ ನಿಮ್ಮದು ಗೃಹಲಕ್ಷ್ಮಿ ಯೋಜನೆಯ ಅಪ್ಲಿಕೇಶನ್ ಸ್ಥಿತಿ ಮತ್ತು ಯಾವ ತಿಂಗಳ ಹಣ ಬಂದಿದೆ ಯಾವಾಗ ಅಂತ ಎಲ್ಲ ಚೆಕ್ ಮಾಡ್ಬೋದು.
ಈ ಪುಟ್ಟು ಗೃಹಲಕ್ಷ್ಮಿ ಯೋಜನೆಯ ವಿಡಿಯೋ ನಿಮಗೆ ಇಷ್ಟ ಆಯಿತು ಅನ್ಕೊತೀನಿ. ಸೊ ಇನ್ನೂ ತುಂಬ ಜನ ವಿಡಿಯೋನ ನೋಡ್ತೀರಾ, ಬಟ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ, ವಿಡಿಯೋನ ಆದಷ್ಟು ಶೇರ್. ಸೊ ವಿಡಿಯೋ ಇಷ್ಟ ಆಯ್ತು ಅನ್ಕೊತೀನಿ. ಧನ್ಯವಾದಗಳು.